ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಬೃಂದಶ್ರೀ. ಇವತ್ತು ನಮ್ಮ ಮನೆಯಲ್ಲಿ ಮೆಂತ್ಯ ಬಾತ್ ಮಾಡ್ತಾ ಇದ್ದಾರೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಸ್ವಲ್ಪ ಜನಕ್ಕೆ ಶೇರ್ ಮಾಡಬೇಕು. ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ನಮ್ಗೆ ಗೊತ್ತಾಗೋದಲ್ವ ಏನಾದರೂ ಡೌಟ್ಸ್ ಇದೆ ಅಂತ ಅಂದ್ಬಿಟ್ಟು. ನೀವೇನು ಕಮೆಂಟ್ ಮಾಡಲ್ಲ, ಏನೂ ಶೇರ್ ಮಾಡಲ್ಲ. ನೀವು ಮಾಡಿದ್ರೆ ಏನು ಮಾಡಬೇಕು? ಇವಾಗ ಏನೇ ಇಲ್ಲ, ನಮ್ಮ ಅಮ್ಮಂಗೆ ಗೊತ್ತಿಲ್ಲ ಅಂದರೂ ನಮ್ಮ ಅಜ್ಜಿ ಕೈಯಲ್ಲಿ ಹೇಳಿ ಮಾಡಿಸ್ತೀನಿ. ಪ್ಲೀಸ್ ಫ್ರೆಂಡ್ಸ್, ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಮೆಂತ್ಯ ಬಾತ್ ಹೇಗೆ ಮಾಡೋದು ಅಂತ ನೋಡೋಣ. ಥರ್ಸ್ಡೇ ಮಾಡಿದ್ದು ನಾವು, ಓಕೆನಾ ಫ್ರೆಂಡ್ಸ್? 7:45 ಕರೆಕ್ಟಾಗಿತ್ತು. ನೆಕ್ಸ್ಟ್ ಇವಾಗ ಒಂದು ಪ್ಲೇಟ್ನಲ್ಲಿ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಮತ್ತು ಪುದೀನ, ಇಷ್ಟು ಐಟಮ್ಸ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ನೀಟಾಗಿ ರುಬ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ. ಅಚ್ಚಚ್ಚಿದ್ರೆ ಏನೋ ಒಂಥರ ಇರುತ್ತೆ, ಬಾಯಿಗೆಲ್ಲ ಹಂಗಂಗೆ ಸಿಗೋದು. ನೀಟಾಗಿ ರುಬ್ಕೊಂಡಿರಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಹಾಕ್ಕೋಬೋದು. ಲೈಕ್ ನಾವಿಲ್ಲಿ 2 ಈರುಳ್ಳಿ ಯೂಸ್ ಮಾಡಿದ್ದೀವಿ, ಮತ್ತು 3 ಬೆಳ್ಳುಳ್ಳಿ ಏನೋ ಯೂಸ್ ಮಾಡಿದ್ದಾರೆ. ಶುಂಠಿ ಹಾಕ್ಕೊಂಡು ಬೆಳ್ಳುಳ್ಳಿನ ಹಾಕ್ಕೋಬೇಕು. ನಮ್ಮಮ್ಮ ಕೊತ್ತಂಬರಿ ತೋರ್ಸೋದು ಮರ್ತೋಗ್ಬಿಟ್ಟಿದ್ರು. ಬೆಳ್ಳುಳ್ಳಿ ಹಾಕಿದ್ಮೇಲೆ ಕೊತ್ತಂಬರಿ ಹಾಕಬೇಕು, ಕೊತ್ತಂಬರಿ ತೋರ್ಸೋದು ಮರ್ತೋಗ್ಬಿಟ್ಟಿದ್ರು. ಸೊ ಕೊತ್ತಂಬರಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಕೊತ್ತಂಬರಿ ಹಾಕ್ಕೊಂಡಾದ್ಮೇಲೆ ಚಕ್ಕೆ ಲವಂಗ ಹಾಕ್ಕೋಬೇಕು. ಮತ್ತು ಸ್ವಲ್ಪ ಸೋಂಪು ಕಾಳು ಹಾಕ್ಕೋಬೇಕು. ಅದು ಜೀರಿಗೆ ಥರನೇ ಇರುತ್ತೆ. ಸೋಂಪು ಕಾಳು ಹಾಕ್ಕೊಬೇಕು. ಸೋಂಪು ಕಾಳು ಹಾಕ್ಕೊಂಬಿಟ್ಟು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೋಬೇಕು, ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಮತ್ತು ಒಂದು 10 ಕಾಳೇನೋ ಇದು ಮೆಣಸು ಹಾಕ್ಕೋಬೇಕು. ಮೆಣಸು ಹಾಕ್ಕೊಂಬಿಟ್ಟು ನೀಟಾಗಿ ರುಬ್ಕೋಬೇಕು, ಪೇಸ್ಟ್ ಥರ. ನೀಟಾಗಿ ಪೇಸ್ಟ್ ಥರ ರುಬ್ಕೊಂಬಿಟ್ಟು ನಮ್ಮಮ್ಮ ಇನ್ನು ಒಂದು ಈರುಳ್ಳಿ ಕುಯ್ದು, ಇಲ್ಲಿ ಒಂದು ಈರುಳ್ಳಿ ಕುಯ್ದುಬಿಟ್ಟು ಗ್ಯಾಸ್ ಅಂಟಿಸ್ಬೇಕು. ಮೆಂತ್ಯ ಸೊಪ್ಪು ತೆಗೆದಿಕ್ಕೊಂಡು ಗ್ಯಾಸ್ ಅಂಟಿಸ್ಬಿಟ್ಟು ನಾವೊಂದು ಕುಕ್ಕರೇ ತೊಗೊಂಡಿದ್ದೀವಿ. ಡೈರೆಕ್ಟ್ ಕುಕ್ಕರಲ್ಲೇ ಅಲ್ವಾ, ಯಾಕೆ ಡಬಲ್ ಡಬಲ್ ಪಾತ್ರೆ ಮಾಡೋದು ಅಂತ ಅಂದ್ಬಿಟ್ಟು ಕುಕ್ಕರೇ ತೊಗೊಂಡಿದ್ದೀವಿ. ಕುಕ್ಕರಲ್ಲಿ ಲೈಕ್ ಆಯಲ್ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಯಲ್ ಹಾಕ್ಕೊಂಡು ಬಬಲ್ಸ್ ಬರೋ ಗಂಟ ಕಾಯಬೇಕು ಫ್ರೆಂಡ್ಸ್. ನೀಟಾಗಿ ಬಬಲ್ಸ್ ಬರಬೇಕು. ಮತ್ತು ಪ್ಲೇಟಲ್ಲಿ ಇದೆಯಲ್ಲ, ಅದೇನು ನಾನು ತೋರಿಸಿರೋದೆಲ್ಲ ಹಾಕ್ಕೊಂಬಿಡಿ, ನಂಗೆ ಬಾಯಿಗೆ ಬರ್ತಾಯಿಲ್ಲ ಅದೆಲ್ಲ. ನಾನು ತೋರಿಸಿರೋದೆಲ್ಲ ಹಾಕ್ಕೊಂಬಿಡಿ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಕಟ್ ಮಾಡ್ಕೊಂಡಿರೋ ಒಂದು ಈರುಳ್ಳಿನ, ನಾವು ಒಂದೇ ಕಟ್ ಮಾಡ್ಕೊಂಡಿರೋದು, ಒಂದು ಈರುಳ್ಳಿನ ಅದರೊಳಗಡೆ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಡೀಪ್ ಫ್ರೈ ಮಾಡ್ಕೋಬಾರ್ದು, ಲೋ ಫ್ರೈ ಮಾಡ್ಕೋಬಾರ್ದು, ಮೀಡಿಯಮ್ ಆಗಿರಬೇಕು. Little light light brown colour ಆಗಿರಬೇಕು ಈರುಳ್ಳಿ. ಅರ್ಧ ಗಂಟೆ ನೀಟಾಗಿ ಫ್ರೈ ಮಾಡ್ತಾನೇ ಇರಬೇಕು. ನೆಕ್ಸ್ಟ್ ನೀಟಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಕಟ್ ಮಾಡ್ಕೊಂಡು ಇಕ್ಕೊಂಡಿದ್ದಿದ್ದ ಮೆಂತ್ಯ ಸೊಪ್ಪನ್ನ ಅದಕ್ಕೆ ಹಾಕ್ಕೋಬೇಕು ಫ್ರೆಂಡ್ಸ್. ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು, I mean fry ಮಾಡ್ಕೋಬೇಕು. ಈ ಥರ ಜಾಸ್ತಿ ಬಬಲ್ಸ್ ಬರಬೇಕು. ನೀವು ಮೀಡಿಯಮ್ ಫ್ಲೋ ಅಲ್ಲಿ ಇಕ್ಕೊಬೇಕು ಗ್ಯಾಸ್ನ, ಹೈ ಫ್ಲೋ ಅಲ್ಲಿ ಇಕ್ಕೋಬಾರ್ದು, ಆಮೇಲೆ ಸೀದೋಗ್ಬಿಡುತ್ತೆ ಅಷ್ಟೇ ಆಮೇಲೆ. ಮತ್ತು 3 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀವಿ ಇಲ್ಲಿ. ಅದು ಅಕ್ಕಿನ ನೀಟಾಗಿ ತೊಳ್ಕೊಂಡ್ವಿ. ನಮ್ಮ ಮನೇಲಿ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ 3 ಗ್ಲಾಸ್ ಅಕ್ಕಿ ಹಾಕ್ಕೊಂಡು ಅಕ್ಕಿನ ಫಸ್ಟ್ ಟೈಮ್ ತೊಳ್ಕೊಂಡು ಸೆಕೆಂಡ್ ಟೈಮ್ಗೆ ಅಕ್ಕಿನ ನೆನೆಸಿಕ್ಕಿದ್ವಿ. ಎಂತಕ್ಕಂದರೆ ಅಕ್ಕಿ ನೆನೆಸೋದ್ರಿಂದ ಚೆನ್ನಾಗಿ ಬರುತ್ತೆ, ರೈಸ್ ತಿನ್ಬೇಕಾದ್ರೆ ಸಖತ್ ಚೆನ್ನಾಗಿರುತ್ತೆ. ಮತ್ತು ಮಾಡ್ಕೊಂಡಿದ್ದ ರುಬ್ಕೊಂಡಿದ್ದ ಇದು ಪೇಸ್ಟ್ನ ಅದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನೊಂದು ಸ್ವಲ್ಪ ಅದು ಇದ್ರ ಥರ ಕಲಿಸ್ಕೋಬೇಕು ಫ್ರೆಂಡ್ಸ್. ಅದು ತಳ ಅಂಟ್ಕೊಬಾರ್ದು, ಕಲಿಸ್ತಾನೆ ಇರಬೇಕು. ಗ್ಯಾಪ್ ಕೊಟ್ಟರೆ ತಳ ಅಂಟ್ಕೊಂಬಿಡುತ್ತೆ. ಸೊ ಗ್ಯಾಪ್ ಕೊಡೋಂಗಿಲ್ಲ. ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ನಾವಿಲ್ಲಿ ಸ್ವಲ್ಪ ಕಲ್ಲುಪ್ಪು ಆ್ಯಡ್ ಮಾಡ್ಕೊತಾ ಇದ್ವಿ. ಕಲ್ಲುಪ್ಪು ಆ್ಯಡ್ ಮಾಡ್ಕೊಂಡ್ಮೇಲೆ ನೆನೆಸಿದ ಅಕ್ಕಿನ ನೀರು ಜೊತೆ ಸಪ್ರೇಟ್ ಮಾಡಿಬಿಟ್ಟು ಹಾಕೋಕ್ಕಿಂತ ಮುಂಚೆ ಅದು ಈ ಥರ ಆಗಿರಬೇಕು. ಈ ಥರ ಆಗಿರುತ್ತೆ, ಡಾರ್ಕ್ ಗ್ರೀನ್ ಕಲರ್. ಈ ಥರ ಕಲರ್ ಆಗಿಬಿಟ್ಟು ನೀಟಾಗಿ ಇನ್ನೂ ಒಂದು ಸತಿ ನೀಟಾಗಿ ಕಲ್ಸ್ಕೋಬೇಕು, ಸೈಡಲ್ಲೆಲ್ಲ ಬಬಲ್ಸ್ ಬರೋ ಗಂಟ. ಆಮೇಲೆ ನಾವಿಲ್ಲಿ 6 ಗ್ಲಾಸ್ ನೀರನ್ನ ಹಾಕ್ಕೊಂಡಿದ್ದೀವಿ. 3 ಕಪ್ ಅಕ್ಕಿಗೆ 6 ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀವಿ. ನಾವಿಲ್ಲಿ 6 ಮೆಂಬರ್ಸ್ಗೋಸ್ಕರ ಅಕ್ಕಿನ ಹಾಕ್ಕೊಂಡಿದ್ದಿದ್ದು ನಮ್ಮ ಮನೇಲಿ. ನೀಟಾಗಿ ಕಲಿಸ್ಕೊಬೇಕು. ಅದು ಈ ಥರ ಆಗಿದೆ ಫ್ರೆಂಡ್ಸ್, ಈ ಥರ ಕಲರ್, ಈ ಥರ ನೀರು ಥರ ಆಗಿದೆ. ಇವಾಗ ಇದಕ್ಕೆ ಇದು ನೀಟಾಗಿ ಬಾಯ್ಲ್ ಆಗಬೇಕು. ಬಾಯ್ಲ್ ಆಗಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ. ನೀಟಾಗಿ ಬಾಯ್ಲ್ ಆಗೋ ಗಂಟ ಕಾದು ಫೈನಲಾಗಿ ನೆನೆಸಿದ ಅಕ್ಕಿನ ಕುಕ್ಕರ್ಗೆ ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಸಡನ್ನಾಗಿ ಹಾಕಿದ ತಕ್ಷಣ ಮುಚ್ಚಿಬಿಟ್ರೆ ಚೆನ್ನಾಗಿ ಬರೋದಿಲ್ಲ, ಒಂದೊಂದು ಕಡೆ ಹಂಗಂಗೆ ಇರುತ್ತೆ. ಸೊ ನಾವಿಲ್ಲಿ 2 ವಿಷಿಲ್ ಅಷ್ಟೇ ಹೊಡ್ಸ್ಕೊಂಡಿದ್ದಿದ್ದು. ಹೊಡ್ಸ್ಕೊಳಕ್ಕೆ ನೀಟಾಗಿ ಕಲಿಸ್ಕೊಂಬಿಟ್ವಿ ಫಸ್ಟು. ಈ ಥರ ಮೇಲ್ಗಡೆ ಬರುತ್ತೆ. ಆದರೆ ನೀವು ನೀಟಾಗಿ ಕಲಿಸ್ಕೊಬೇಕು, ಚೆನ್ನಾಗಿ ಬರಬೇಕು ಅಂದರೆ ನೀಟಾಗಿ ಕಲಿಸ್ಕೊಬೇಕು. ನಿಮ್ಮ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ, ಸಕ್ಕತ್ತಾಗಿರುತ್ತೆ. ನಿಮ್ಮ ಕಿಡ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಬಾಕ್ಸ್ ಹಾಕಿದ್ರೆ ಕೂಡ ಏನಾಗೋದಿಲ್ಲ, ಸೂಪರಾಗಿರುತ್ತೆ. ನಮ್ಮಮ್ಮ ಕೂಡ ಥರ್ಸ್ಡೇ ಬಾಕ್ಸ್ಗೆ ಹಾಕಿದ್ರು, ಸಕ್ಕತ್ತಾಗಿತ್ತು, ಏನಾಗಿರಲಿಲ್ಲ, ಸೂಪರಾಗಿತ್ತು. ಮತ್ತು ಎರಡು ವಿಷಿಲ್ ಹಾಕಿಸ್ಕೊಂಡ್ವಿ. ಕುಕ್ಕರ್ ಮುಚ್ಚಳ ಮುಚ್ಚಿಬಿಡ್ಬೇಕು. ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ನಾವಿಲ್ಲಿ ಎರಡಲ್ಲ, ಸಾರಿ, ಮೂರು ವಿಷಿಲ್ ಹಾಕಿಸ್ಕೊಂಡ್ವಿ ನಾವಿಲ್ಲಿ. ಫೈನಲಾಗಿ I was waiting for this, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಬಿಟ್ಟು. ಆದರೆ ಆ ಟೈಮ್ ಬಂದೇ ಬಿಡ್ತು. ಸಖತ್ತಾಗಿತ್ತು ಮಾತ್ರ ಫ್ರೆಂಡ್ಸ್ ಟೇಸ್ಟು. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ, ನಿಜ ಅಲ್ಲೇ ಬಿದ್ದೋಗ್ಬಿಡ್ತೀರ. ಸಖತ್ತಾಗಿತ್ತು ಫ್ರೆಂಡ್ಸ್. ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಾಯಿಲ್ಲ ಅದ್ರ ಟೇಸ್ಟ್ನ. ಇವಾಗ ಓಪನ್ ಮಾಡಿದ ತಕ್ಷಣ ಈ ಥರ ಆಗಿರುತ್ತೆ. ಇದನ್ನು ತಳದಲ್ಲಿ ಅಂಟ್ಕೊಂಡಿರಬಾರ್ದು, ಈ ಥರ ಅಂದರೆ ನೀಟಾಗಿ ಕಲಿಸ್ಕೋಬೇಕು. ಮೇಲ್ಗಡೆ ಎಲ್ಲ ಮೆಂತ್ಯ ಸೊಪ್ಪು, ಕೆಳಗಡೆ ಎಲ್ಲ ಬರೀ ರೈಸ್ ಇರಬಾರ್ದು ಅಲ್ವಾ? ಸೊ ಅದಕ್ಕೇನೆ ನೀಟಾಗಿ ಕಲಿಸ್ಕೊಬೇಕು. ಟೇಸ್ಟ್ ಮಾತ್ರ ಎಕ್ಸಲೆಂಟ್. ನಾನು ತಿಂದಾದ್ಮೇಲೆ ನಾನು ನಿಜ ಫಿದಾ ಆಗೋಗ್ಬಿಟ್ಟೆ. ಬಟ್ ಥರ್ಸ್ಡೇ ಸಖತ್ ಟೇಸ್ಟಿಯಾಗಿತ್ತು. ನಂಗೆ ನಿಜ ಟೇಸ್ಟ್ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ನಿಜ ಸೂಪರಾಗಿತ್ತು. Bye friends, see you. ನೀವು ಕೂಡ ಟ್ರೈ ಮಾಡಿ ಮನೇಲಿ, ಸಖತ್ತಾಗಿರುತ್ತೆ. See you guys, bye.